ಬೇಕು, ಬೇಕೇ ಬೇಕು. ನಮ್ಮ ಹುದ್ದೆ, ನಮ್ಮ ಹುದ್ದೆ ಬೇಕು. ನಮ್ಮ ಹುದ್ದೆ, ನಮ್ಮ.
ಸರ್, ಇವತ್ತು ಈ ಪ್ರತಿಭಟನೆ ಉದ್ದೇಶ ಬಿ ಎಂ ಟಿ ಸಿ ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಪೋಸ್ಟ್ ಇದೆ ನಾನ್ ಎಚ್ ಕೆದು. ಎಚ್ ಕೆ ಮತ್ತೆ ನಾನ್ ಎಚ್ ಕೆ ಎರಡು ಒಂದು ಒಟ್ಟಿಗೆ ನೋಟಿಫಿಕೇಶನ್ ಆಯಿತು. ಆದರೆ ಎಚ್ ಕೆ ಭಾಗದಲ್ಲಿ ಅವರು ಈ ಒಂದು ನೋಟಿಫಿಕೇಶನ್ ಆಗಿ ಸುಮಾರು ಒಂದು ವರ್ಷಕ್ಕಿಂತ ಜಾಸ್ತಿ ಆಯಿತು. ಮತ್ತೆ ಎಂಟು ತಿಂಗಳಾಗಿದೆ ಎಕ್ಸಾಮ್ ಬರೆದು, ನಾಲ್ಕು ತಿಂಗಳಾಯ್ತು ಪ್ರಾವಿಷನಲ್ ಲಿಸ್ಟ್ ಬಿಟ್ಟು ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡ್ಬೇಕಾಯ್ತು ಇವರಿಗೆ. ನಾಲ್ಕು ತಿಂಗಳಾಗಿದೆ ಫೈನಲ್ ಇದು ಪ್ರಾವಿಷನಲ್ ಲಿಸ್ಟ್ ಬಿಟ್ಟು ಇಲ್ಲಿವರೆಗೂ ಅವರಿಗೆ ಆರ್ಡರ್ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಟ್ಟಿಲ್ಲ. ಆದರೆ ಎಚ್ ಕೆ ಭಾಗದವರು ಅವರು ಜಾಯ್ನ್ ಆಗಿ ಸುಮಾರು ಮೂರು ತಿಂಗಳು ಅಂದ್ರೆ ನಾಲ್ಕು ತಿಂಗಳಾಯ್ತು, ಎರಡು ಮೂರು ತಿಂಗಳು ಸ್ಯಾಲ್ರಿನೂ ತಗೊಂಡಿದ್ದಾರೆ ಅವರು. ಬಟ್ ಆದ್ರೆ ಇವರಿಗೆ ಅನ್ಯಾಯ ಆಗ್ತಾ ಇದೆ. ಅಂದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಆ ಒಂದು ಎಷ್ಟು ಎಷ್ಟೋ ಜನ ವಿದ್ಯಾರ್ಥಿಗಳು ಅವ್ರ ಮಕ್ ಇದು ಬೇಡಲ್ಲ, ಎಷ್ಟೋ ಜನ ವಿದ್ಯಾರ್ಥಿಗಳು ಅವ್ರ ಮಕ್ಕಳು ನೆಕ್ಸ್ಟ್ ಮಂತ್ ಲಾಸ್ಟ್ ಇದೆ, ಮೇಲಿ ಲಾಸ್ಟು ಅಂದ್ರೆ ಅಡ್ಮಿಷನ್ ಮಾಡ್ಕೊಳೋದಕ್ಕೆ ಬೇರೆ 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 ಡಿಸ್ಟಿಕ್ ಇಂದ ಇದ್ದಾರೆ ಸರ್, ರಾಯಚೂರು, ಬೀದರ್, ಗುಲ್ಬರ್ಗ, ಯಾದಗಿರಿ ಈ ತರ. ಆದ್ರೆ ಬೆಂಗಳೂರಲ್ಲೇ ವರ್ಕ್ ಮಾಡೋದು B M T C conductor ಆಗಿ. ಅವರು ಮುಂದಿನ ತಿಂಗಳು ಲಾಸ್ಟ್ ಇದೆ ಆ ಸ್ಕೂಲ್ ಅಡ್ಮಿಷನ್, ಅಡ್ಮಿಷನ್ ಒಳಗಡೆ ಇವರಿಗೆ ಆರ್ಡರ್ ಕಾಪಿ ಕೊಡ್ಬೇಕಂದ್ರೆ ಈ ವಾರದಲ್ಲಿ ಅವ್ರು ಲಾಸ್ಟ್ ಮಂತ್ ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿದ್ರು. ನಾವು ಸಾಕಷ್ಟು ಬಾರಿ ಮನವಿ ಮಾಡಿದ್ವಿ, ಯಾವುದು B M T C M D ಅವರಿಗೆ ಮತ್ತೆ ಮಾನ್ಯ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸರ್ಗೆ. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿ ಅವರು ರಿಟರ್ನ್ ಆನ್ಸರ್ ಬಂದಿಲ್ಲ. ಮಾಡ್ತೀನಿ ಮಾಡ್ತೀನಿ ಒಂದು ಮುಂದಿನ ವಾರ ಮಾಡ್ತೀನಿ, ನೆಕ್ಸ್ಟ್ ಮಂತ್ ಮಾಡ್ತೀನಿ, ಹಿಂಗೆ ಹೋಗ್ತಾನೆ ಇದೆ. ನಾನು ಮಾನ್ಯ ಸಾರಿಗೆ ಸಿದ್ದರಾಮಯ್ಯ ಸರ್ಗೆ ಮತ್ತೆ B M T C M D ಅವರಿಗೆ ನಾನು ಈ ಮಾಧ್ಯಮ ಮಾಧ್ಯಮದ ಮುಖಾಂತರ ಕೇಳ್ಕೊಳೋದೇನಪ್ಪ ಅಂತಂದ್ರೆ, ದಯವಿಟ್ಟು ಆ ವಿದ್ಯಾರ್ಥಿಗಳ ಭವಿಷ್ಯ ಇದೆ, ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಜನ ಕುಟುಂಬಗಳಿದ್ದಾವೆ, ಆ ಕುಟುಂಬಗಳಿಗೆ ಒಂದು ಆಶ್ರಯ ಆಗಿ ಆದಷ್ಟು ಬೇಗ ಇವತ್ತೆಲ್ಲ ನೋಡಿ, ನೀವು ಸುಮ್ಮನೆ ಅಂತೂ ಪೋಸ್ಟ್ ಕೊಡ್ತಾ ಇಲ್ಲ, ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದೀರಾ, ಎಕ್ಸಾಮ್ಸ್ ಕಷ್ಟಪಟ್ಟು ಓದ್ಕೊಂಡವರು ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ಪಾಸಾಗಿ ಅವ್ರ ಆರ್ಡರ್ ಕಾಪಿಗೆ ವೆಯ್ಟ್ ಮಾಡ್ತಾ ಇರೋದು. ದಯವಿಟ್ಟು ನೀವು ತುಂಬ ಡಿಲೇ ಮಾಡಕ್ ಹೋಗ್ಬೇಡಿ. ಇವತ್ತೆಲ್ಲ ನಾಳೆ ಯಾವಾಗಿದ್ರು ಕೊಡ್ಲೇಬೇಕಲ್ವಾ? ಅವ್ರಿಗೆ ಅನುಕೂಲ ಆಗೋ ರೀತಿ ಕೊಟ್ರೆ ಅವರಿಗೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಎಷ್ಟೋ ಜನ ವಿದ್ಯಾ ಹೆಣ್ಮಕ್ಳಿಗೆ ಏಜ್ ಕ್ರಾಸ್ ಆಗ್ತಾ ಇರೋದ್ರಿಂದ ಮದುವೆ ಆಗೋದಿರುತ್ತೆ, ಓಕೆನಾ? ಗಂಡ್ಮಕ್ಳಿಗೆ ಎಷ್ಟು ಗಂಡ್ಮಕ್ಳಿಗೂ ಅಷ್ಟೇ ಬಡ ಬಡವರಿದ್ದಾರೆ, ಎಷ್ಟೋ ಜನ ಬಡವರಿದ್ದಾರೆ, ದೀನದ ಹಿಂದುಳಿದ ವರ್ಗದವರಿದ್ದಾರೆ, ರೈತರ ಮಕ್ಕಳಿದ್ದಾರೆ. ದಯವಿಟ್ಟು ಈ ಕೂಡಲೇ ನೀವು ಒಂದು ವಾರ ನಮಗೆ ಗಡುವು ಕೊಡ್ತೀವಿ, ಒಂದು ವಾರದೊಳಗಡೆ ನೀವು ಅವರಿಗೆ ಆದೇಶ ಪತ್ರ ಕೊಡಬೇಕು, ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಆರ್ಡರ್ ಕಾಪಿ ಕೊಡಬೇಕು. ಇಲ್ಲ ಅಂತ ಅಂದ್ರೆ ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಜನ ಏನು ವಿದ್ಯಾರ್ಥಿಗಳಿದ್ದಾರೆ, ಅವರು ಅವ್ರ ಜೊತೆ ವಿದ್ಯಾರ್ಥಿಗಳ ಜೊತೆ ಅವರ ಪೇರೆಂಟ್ಸು, ತಂದೆ ತಾಯಿಗಳಿರ್ಬೋದು, ಅವರೆಲ್ಲ ಸಂಬಂಧಿಕರು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಸುಮಾರು ಒಂದು ಐದು ಸಾವಿರ ಜನ ನಾವು ಬಿ ಎಂ ಟಿ ಸಿ ಶಾಂತಿನಗರದ ಏನಿದೆ ಹೆಡ್ ಕ್ವಾರ್ಟರ್ ಇದೆ, ಶಾಂತಿನಗರ ಆಫೀಸ್ ಬಂದು ಎಲ್ಲರೂ ವಿಷ ಕುಡ್ದು ಸಾಯ್ತೀನಿ ಅಂತ ಹೇಳ್ತಿದ್ದಾರೆ. ನೀವು ಅಲ್ಲಿ ತನಕ ಇದು ಮಾಡಕ್ ಹೋಗ್ಬೇಡಿ. ಮತ್ತೆ ಅಲ್ಲಿ ಬಂದು ಮುತ್ತಿಗೆ ಆಗೋದು, ಅಲ್ಲಿ ಬಂದು ಪ್ರೊಟೆಸ್ಟ್ ಮಾಡೋದು, ಅಲ್ಲಿ ತನಕ ನೀವು ಅವಕಾಶ ಮಾಡ್ಕೊಡ್ಬೇಡಿ. ನಾವು ಶಾಂತಿಯುತವಾಗಿ ಮಾಡ್ತಾ ಇದೀವಿ ಇವತ್ತು. ವಿದ್ಯಾರ್ಥಿಗಳನ್ನ ಯಾವುದೇ ಕಾರಣಕ್ಕೂ ಎದುರಾಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ಎಷ್ಟು ತಾಳ್ಮೆ ಇರುತ್ತೋ ಅಷ್ಟೇ ತಾಳ್ಮೆ ಕೆಡುತ್ತೆ. ಯಾಕೆಂದ್ರೆ ಒಂದ್ಸತಿ ನೋಡ್ತಾರೆ, ಎರಡ್ ಸತಿ ನೋಡ್ತಾರೆ.
ಇದು ಸುಮಾರು ನಾಲ್ಕು ತಿಂಗಳಿಂದ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೀವಿ, ಕೇಳ್ತಾನೆ ಇದೀವಿ, ಮನವಿ ಕೊಡ್ತಾನೆ ಇದೀವಿ. ಆದರೆ ಇಲ್ಲಿವರೆಗೂ ಯಾವುದೇ ರೀತಿ ಸ್ಪಂದಿಸಿಲ್ಲ. ದಯವಿಟ್ಟು ಈ ಕೂಡಲೇ ಅವರಿಗೆ ಮನವಿ ಇದು ಆರ್ಡರ್ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ ಸರ್, ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು Kanthakumar ಅಂತ ಹೇಳಿ ಸರ್, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷ ಸರ್.
Okay sir.
Okay.
Hard copy ಬೇಕು, ಬೇಕೇ ಬೇಕು. ಬಿಎಂಟಿಸಿ ಹಾರ್ಡ್ ಕಾಪಿ ಬೇಕು, ಬೇಕೇ ಬೇಕು. ಬಿಎಂಟಿಸಿ ಹಾರ್ಡ್ ಕಾಪಿ ಬೇಕು, ಬೇಕೇ ಬೇಕು. ಬಿಎಂಟಿಸಿ.